ಇನ್ನು ಧರ್ಮಸ್ಥಳ ಅಸ್ಥಿಪಂಜರ ರಹಸ್ಯ ಕೇಸ್ಗೆ ಮತ್ತೊಂದು ಟ್ವಿಸ್ಟ್ ಸಿಗ್ತಾ ಇದೆ. ತನಗೆ ಜೀವ ಬೆದರಿಕೆ ಇದೆ ಅಂತ ಚಿನ್ನಯ್ಯ ದೂರು ಕೊಟ್ಟಿದ್ದಾನೆ. ಜೈಲಿನಿಂದ ಬಂದ ಬಳಿಕ ಐದು ಜನರ ವಿರುದ್ಧ ಚಿನ್ನಯ್ಯ ದೂರು ಕೊಟ್ಟಿರೋದು. ನೋಡಿ, ಸ್ಟೋರಿಯಲ್ಲಿ ಟ್ವಿಸ್ಟ್ ಹೇಗಿದೆ ಅಂತಂದ್ರೆ, ಆರಂಭಿಕ ದಿನಗಳಲ್ಲಿ ಈತನಿಗೆ ಬೆಂಗಾವಲಾಗಿ ಯಾರಿದ್ರು ಅವರ ವಿರುದ್ಧನೇ ಈತ ಈಗ ಕಂಪ್ಲೇಂಟ್ ಕೊಟ್ಟಿದ್ದಾನೆ. Mahesh Shetty Thimarodi, Girish Mattannavar, ವಿಠಲ್ ಗೌಡ, ಜಯಂತ್, ಇನ್ನು Sameer MD, ಈ ಐದು ಜನರ ವಿರುದ್ಧ ಈಗ ಚಿನ್ನಯ್ಯ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ತನಗೆ ತನ್ನ ಪತ್ನಿಗೆ ರಕ್ಷಣೆ ಬೇಕು ಅಂತ ದೂರು ಕೊಟ್ಟಿರೋದು. ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ದೂರರ್ಜಿ ದಾಖಲಾಗಿದೆ. ನೋಡಿ, ಸಮಯ ಸಂದರ್ಭ ಹೇಗೆ ಬದಲಾಗುತ್ತೆ ಪರಿಸ್ಥಿತಿಗಳು ಅನ್ನೋದಕ್ಕೆ ಇದು ಸಾಕ್ಷಿ. ಆರಂಭದಲ್ಲಿ ಇದೇ ಮಾಸ್ಕ್ ಮ್ಯಾನ್ ಯಾರ ಮೇಲೆ ಯಾರನ್ನು ನಂಬಿಕೊಂಡು ಬಂದಿದ್ದ, ಇದೀಗ ಅವರ ವಿರುದ್ಧನೇ ಈಗ ಕಂಪ್ಲೇಂಟ್ ಕೊಡ್ತಾ ಇರೋದು. Mahesh Shetty Thimarodi, Girish Mattannavar, ವಿಠಲ್ ಗೌಡ. ಸೊ ಧರ್ಮಸ್ಥಳದ ವಿಚಾರವಾಗಿ ತನಗೆ ಜೀವ ಬೆದರಿಕೆ ಇದೆ ಅಂದರೆ ಈ ಕೇಸ್ನಲ್ಲಿ ಏನು ಈ ಶವಗಳನ್ನು ಹೂತಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದಿನಗಟ್ಟಲೆ ಈತ ಅಲ್ಲಿ ಮಣ್ಣು ತೆಗೆಸಿದ್ದೇ ತೆಗೆಸಿದ್ದು. ಆದರೆ ಏನೆಲ್ಲ ಈತ ಆರೋಪಗಳನ್ನು ಮಾಡಿದ್ದ ಅದು ಯಾವುದೂ ಕೂಡ ಅಲ್ಲಿ ಅದಕ್ಕೆ ಪೂರಕವಾದಂಥ ಸಾಕ್ಷ್ಯಗಳು ಸರಿಯಾಗಿ ಸಿಗಲಿಲ್ಲ. ಇದೀಗ ಈತ ಈ ಐದು ಜನರ ವಿರುದ್ಧ ಕಂಪ್ಲೇಂಟನ್ನು ಕೊಟ್ಟಿದ್ದಾನೆ. ಒಬ್ಬ ಈ ಸೆನ್ಸೇಷನ್ ಕ್ರಿಯೇಟ್ ಮಾಡಿದಂಥ Sameer MD, ಸೊ ಹಾಗೆ Mahesh Shetty Thimarodi, Girish Mattannavar, ವಿಠಲ್ ಗೌಡ, ಜಯಂತ್ ಇವರೆಲ್ಲ ಒಬ್ಬರಾದ್ಮೇಲೆ ಒಬ್ಬರು ಬಂದು ಮಾತನಾಡುವಂಥವ್ರು. ಸೊ ಜಯಂತ್, Sameer MD ವಿರುದ್ಧ ಚಿನ್ನಯ್ಯ ದೂರು. ಹಾಗೆ Mahesh Shetty Thimarodi, Girish Mattannavar ಇವರ ವಿರುದ್ಧವೂ ಕೂಡ ಒಟ್ಟು ಐದು ಜನರ ವಿರುದ್ಧ ನನಗೆ ಇವರಿಂದ ಪ್ರಾಣ ಬೆದರಿಕೆ ಇದೆ, ನನಗೆ ನನ್ನ ಪತ್ನಿಗೆ ಸೇಫ್ಟಿ ರಕ್ಷಣೆ ಕೊಡಿ ಅಂತ. ಸೊ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ದೂರರ್ಜಿ ದಾಖಲಾಗಿದೆ. ನೋಡಿ, ಇವರೆಲ್ಲ ಈ ಆರಂಭಿಕ ದಿನಗಳಲ್ಲಿ ಯಾವಾಗ ಈ ಶವ ಪತ್ತೆ ಆಗುತ್ತೆ ಅಂತ ಈತ ದೂರು ಕೊಟ್ಟ ಶವ ಇದೆ ಅಲ್ಲಿ ಹೂತಿಟ್ಟಿದ್ದಾರೆ ಅಂತ, ಆಗ ಒಬ್ಬರಾದ್ಮೇಲೆ ಒಬ್ಬರು ಬಂದು ಸ್ಟೇಟ್ಮೆಂಟ್ ಕೊಟ್ಟಂಥವ್ರು ಇವರು. ಈ ಚಿನ್ನಯ್ಯ ಅನ್ನೋ ಮಾಸ್ಕ್ ಮ್ಯಾನ್ ಬಂದಿದ್ದಾನೆ, ಅಥವಾ ಚಿನ್ನಯ್ಯ ಅನ್ನೋದಾಗಿ ರಿವೀಲ್ ಆಗಿರಲಿಲ್ಲ. ಮಾಸ್ಕ್ ಮ್ಯಾನ್ ಒಬ್ಬ ಬಂದು ಮಾಸ್ಕ್ ಹಾಕೊಂಡು ಬಂದು ಇಂತಿಂಥ ಕಡೆ ಇಷ್ಟು ಪಾಯಿಂಟ್ಗಳನ್ನು ಫಿಕ್ಸ್ ಮಾಡಿ ಅಲ್ಲಿ ಜೆ ಸಿ ಬಿ ಟಾಚಿ ಎಲ್ಲ ತಂದು ಅದನ್ನು ಉತ್ಖನನ ಮಾಡಿದರು. ಆದರೆ ಅದಾದಮೇಲೆ ಈಗ ಆತ ಜೈಲಿಗೂ ಹೋದ, ಶಿವಮೊಗ್ಗ ಜೈಲಿನಿಂದ ಹೊರಗಡೆ ಬಂದಿದ್ದು ಆಯಿತು. ಆದರೆ ಈಗ ಐದು ಜನರ ವಿರುದ್ಧ ಈಗ ದೂರನ್ನು ಕೊಟ್ಟಿದ್ದಾನೆ. ನಾವು ಧರ್ಮಸ್ಥಳದ ಲಾಡ್ಜ್ನಲ್ಲಿ ಚಿನ್ನ ಚಿನ್ನಯ್ಯ ವಾಸ್ತವ್ಯ, ನನಗೆ ಭದ್ರತೆ ಒದಗಿಸಿ ಅಂತ ಚಿನ್ನಯ್ಯ ದೂರು. ಧರ್ಮಸ್ಥಳ ಲಾಡ್ಜ್ನಲ್ಲಿ ಚಿನ್ನಯ್ಯ ವಾಸ್ತವ್ಯ ಎಷ್ಟು ಮಟ್ಟಿಗೆ ಅಂತಂದರೆ ಇವನಿಗೆ ಅಂತಲೇ ಒಂದು ಕಾರಿತ್ತು, ಅದರಲ್ಲೇ ಬಂದು ಹೋಗ್ತಾ ಇದ್ದ ಆಯ್ತಾ. ಕಚೇರಿಗೆ, ಎಸ್ ಐ ಟಿ ಕಚೇರಿಗೆ ಬರೋದೇನು, ಅಲ್ಲಿಂದ ಇಲ್ಲಿ ಕರ್ಕೊಂಡು ಬರೋದೇನು, ಈಗ ಯಾವ ಕಾರು ಇಲ್ಲ, ಏನೂ ಇಲ್ಲ, ಸ್ವಂತ ಗಾಡೀಲಿ ಬರಬೇಕು. ಪ್ರೊಟೆಕ್ಷನ್ಗೋಸ್ಕರ ಈಗ ಪೊಲೀಸರಿಗೆ ಅಲ್ಲಿ ಕೇಳ್ಕೋಬೇಕಾಗಿದೆ. ಧರ್ಮಸ್ಥಳ ಲಾಡ್ಜ್ನಲ್ಲಿ ಈಗ ರೂಮ್ನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅಂದರೆ ಅವನೇ ವ್ಯವಸ್ಥೆ ಮಾಡ್ಕೋಬೇಕು, ಆತನೇ ಲಾಡ್ಜ್ನಲ್ಲಿ ರೂಮ್ ಮಾಡ್ಕೊಂಡು ಈಗ ಅಲ್ಲಿರೋದು. ಸೊ ಜೈಲಿನಿಂದ ಬಂದ ಬಳಿಕ ಐದು ಜನರ ವಿರುದ್ಧ ಚಿನ್ನಯ್ಯ ದೂರನ್ನು ಕೊಟ್ಟಿದ್ದಾನೆ. Mahesh Shetty Thimarodi, Girish Mattannavar, ವಿಠಲ್ ಗೌಡ, ಜಯಂತ್ ಹಾಗೆ ಎಂ ಡಿ ಸಮೀರ್.